Sanjevani.
ಒಂದು ರೀತಿ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಲೆ ತಗ್ಗಿಸೋ ಸ್ಥಿತಿ ನಿರ್ಮಾಣ ಆಗಿದೆ. ಎಷ್ಟು ಹಣ ಖರ್ಚು ಮಾಡ್ತೀವಿ, ಎಷ್ಟೊಂದು ತಾಂತ್ರಿಕತೆ ಇದೆ. ರಾಜ್ಯದ ಮತ್ತು ದೇಶದ ಬೊಕ್ಕಸಕ್ಕೆ ಬೆಂಗಳೂರಿನ ಜನ ದೊಡ್ಡ ಪ್ರಮಾಣದ ಆದಾಯದ ತೆರಿಗೆಯನ್ನು ತುಂಬಿಸ್ಕೊಡ್ತಾರೆ. ಆದರೆ ಬೆಂಗಳೂರಿನ ಬದುಕನ್ನು ನಾವು ಮುಳುಗಿಸ್ತಾ ಇದ್ದೀವಿ. ಗಂಭೀರವಾಗಿ ಆಲೋಚನೆ ಮಾಡಬೇಕು. ಅನ್ಪ್ಲಾಂಡಾಗಿ ಯಾವ ನಮ್ಮ ಕೆಂಪೇಗೌಡರ ಕಾಲದಲ್ಲಿ ಪ್ಲಾಂಡ್ ಬೆಂಗಳೂರಿತ್ತು, ಮಧ್ಯದಲ್ಲಿ ಕೆಲವು ಸಿಟಿಗಳು ಮಾತ್ರ ಪ್ಲಾಂಡ್ ಬೆಂಗಳೂರು, ಇನ್ನು ಉಳಿದಿದ್ದೆಲ್ಲ ಅನ್ಪ್ಲಾಂಡು. ಕಂದಾಯದ ನಿವ ನಿವೇಶನಗಳು, ಲೂಟಿ ಹೊಡೆಯೋಕ್ಕೋಸ್ಕರ ರಾಜಕಾಲುವೆನೇ ನುಂಗಿರೋದು, ಕೆರೆಗಳನ್ನೇ ನುಂಗಿರೋದು. ಇದರಿಂದಾಗಿ ಈ ಜಂಗ ಬೆಂಗಳೂರಿನ ಜನರ ಬದುಕು ಒಂದು ದೊಡ್ಡ ಮಳೆ ಬಂದರೆ ಮುಳುಗೋಗೋ ಸ್ಥಿತಿ ಬಂದಿದೆ. ನಾವೆಲ್ಲರೂ ಸೇರಿ ಯೋಚನೆ ಮಾಡಬೇಕು, ಏನಾದ್ರು ಒಂದು ಕಾಯಕಲ್ಪ ಕೊಡೋ ಕೆಲಸ ಮಾಡಬೇಕು. ಇಲ್ಲದೇ ಇದ್ದರೆ ರಾಜ್ಯಕ್ಕೂ ಗೌರವ ಇಲ್ಲ. ಇದರ ಬಗ್ಗೆ ನಾನು ರಾಜಕೀಯ ಆಪಾದನೆ ಮಾತ್ರ ಮಾಡಲಿಕ್ಕೆ ಹೋಗಲ್ಲ. ನಾನು ನಾವೆಲ್ಲರೂ ಸೇರಿ ಗಂಭೀರವಾಗಿ ಆಲೋಚನೆ ಮಾಡಬೇಕು. ಪ್ರತಿ ವರ್ಷ ಸಾವಿರಾರು ಕೋಟಿ ರೂಪಾಯಿ ದುಡ್ಡು ಹಾಕ್ತಾಯಿದ್ದೀವಲ್ಲ, ಎಲ್ಲಿಗೆ ಹೋಗ್ತಾಯಿದೆ ದುಡ್ಡು? ರಾಜಕಾಲುವೆ ಒತ್ತುವರಿ ತೆರವು ಎಲ್ಲಿಗೆ ಬಂತು? ಅದು ಕೂಡ ದಂಧೆ ಆಗಿಬಿಡ್ತು. ಯಾರ್ದೋ ಜಾಗದಲ್ಲಿ ರಾಜಕಾಲುವೆ ಇದೆ ಅಂತ ತೋರಿಸೋದು, ದುಡ್ಡು ಕೊಟ್ಟರೆ ವಾಪಸ್ ತಗೊಳ್ಳೋದು, ದುಡ್ಡು ಕೊಡದೇ ಇದ್ದರೆ ಮತ್ತೆ ಹೊಡೆಯೋದು, ದಂಧೆ ಇದು. ಹೆದರ್ಸೋದಕ್ಕೊಂದು ದಂಧೆ ಆಗಿದೆ. ಬದುಕು ಮುಳುಕ್, ಜನರ ಬದುಕು ಮತ್ತು ಜೋರು ಮಳೆ ಬಂದರೆ ಕೆಟ್ಟ ಕಾರಣಕ್ಕೆ ಸುದ್ದಿ ಆಗ್ತಾಯಿದೆ ಬೆಂಗಳೂರು. ಇದೇನಾ ಬ್ರ್ಯಾಂಡ್ ಬೆಂಗಳೂರು? ಇದನ್ನು ಬ್ರ್ಯಾಂಡ್ ಬೆಂಗಳೂರು ಅಂತ ಕರೀತಾರ? ಕೆಲವರಿಗೆ ಇದು ಕರಿಯೋ ಹಸು, ಕರಿಯೋ ಹಸು ಅನ್ನೋಲ್ಲ, ಇದು ಕರ್ಕೊಂತಲೇ ಇರಬೇಕು ಅಂಥೇಳಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಪಡೆದಿರ್ತಕ್ಕಂಥ ಬೆಂಗಳೂರು ಈ ಕೆಟ್ಟ ಕಾರಣಕ್ಕೆ ಸುದ್ದಿಯಾಗೋದು ನಮ್ಗೆ ಯಾರಿಗೂ ಗೌರವ ತರೋ ಸಂಗತಿಯಲ್ಲ. ನಮ್ಮ ರಾಜ್ಯದ ಎಪ್ಪತ್ತಕ್ಕೂ ಶೇಕಡ ಹೆಚ್ಚು ಆದಾಯ ಬೆಂಗಳೂರಿಂದ ಬರುತ್ತೆ. ನಾವು ಬೆಂಗಳೂರನ್ನೇ ಸರಿ ಮಾಡೋಕ್ಕಾಗದೇ ಇದ್ದರೆ ರಾಜ್ಯ ರಾಜ್ಯ ಎಲ್ಲಿ ಸರಿ ಮಾಡ್ತೀವಿ? ಮತ್ತು ಈ ಸರ್ಕಾರ ಬ್ರಾಂಡ್ ಬೆಂಗಳೂರು ಅಂತ ಹೇಳ್ತಾ ಇದೆ. ಯಾವ್ದು ಬ್ರ್ಯಾಂಡ್ ಬೆಂಗಳೂರು? ಇದೇ ಬ್ರ್ಯಾಂಡ್ ಬೆಂಗಳೂರಾ? ಮ ನೋಡಿರಿ, ಉದ್ದೇಶಗಳು ಒಳ್ಳೇದಿರಬೇಕು. ಉದ್ದೇಶನೇ ಕೆಟ್ಟದಿದ್ದರೆ, ಉದ್ದೇಶನೇ ಲೂಟಿ ಹೊಡೆಯೋದಿದ್ದರೆ, ಉದ್ದೇಶನೇ ವ್ಯಕ್ತಿಗತ ಲಾಭ ಮಾಡ್ಕೊಳ್ಳೋದಿದ್ದರೆ, ಉದ್ದೇಶ ಒಳ್ಳೇದಿಟ್ಕೊಂಡು ನಡೆಯೋ ದಾರಿನಲ್ಲಿ ಎಡಬೋದು, ಅದು ಕ್ಷಮಿಸ್ಬೋದು. ಉದ್ದೇಶನೇ ಕೆಟ್ಟದಿದ್ದರೆ ಕ್ಷಮಿಸೋದು ಹೆಂಗೆ ಹೇಳಿ? ಉದ್ದೇಶನೇ ಲೂಟಿ ಹೊಡೆಯೋಕ್ಕೆ ಅಂತೇಳಿ ಮಾಡ್ಕೊಂಡ್ರೆ ಯಾರು ಕ್ಷಮಿಸ್ತಾರೆ? ಅಡಿಗೆ ನೂರು ರೂಪಾಯಿ ಹೇಳಿದೆ ನಾನು, ಯಾರಿಗೆ ಹೋಗ್ತಾಯಿದೆ ದುಡ್ಡು? ಬೆಂಗಳೂರಿನ ಅಭಿವೃದ್ಧಿಗೆ ಹೋಗ್ತಾ ಇದೆಯಾ ಅಥವಾ ರಾಜ್ಯದ ಬೊಕ್ಕಸಕ್ಕೆ ಹೋಗ್ತಾ ಇದೆಯಾ? ಎಲ್ಲಿಗೆ ಹೋಗ್ತಾ ಇದೆ ದುಡ್ಡು?